news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸುದ್ದಿ news Karnataka ನಂಬರ್ 1 ನ್ಯೂಸ್ಗೆ ಸ್ವಾಗತ. ನಾನು ಮಂಜ ನಾಯಕ್. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮೇಕೆಯನ್ನ ನುಂಗುತ್ತಿದ್ದ ಬೃಹತ್ ಹೆಬ್ಬಾವು ಹಿಡಿದ ಉರುಗ ತಜ್ಞರ ಸುದ್ದಿ news Karnataka ನಂಬರ್ 1 ನಲ್ಲಿ ವೀಕ್ಷಿಸಿ. ರೈತರು ಊರಿನ ಹೊರವಲಯದಲ್ಲಿ ಕುರಿಗಳನ್ನ ಮೇಯಿಸ್ತಾ ಇದ್ದ ಸಂದರ್ಭದಲ್ಲಿ 13 ಅಡಿ ಉದ್ದದ ಬೃಹತ್ ಹೆಬ್ಬಾವು ಮೇಕೆಯ ಮೇಲೆ ದಾಳಿ ಮಾಡಿರ್ತಕ್ಕಂಥ ಈ ಒಂದು ಘಟನೆ ಇಲ್ಲಿ ಜರುಗಿದೆ. ಮೇಕೆ ಮರಿಯನ್ನ ನುಂಗಲು ಯತ್ನಿಸುತ್ತಿದ್ದ ವೇಳೆಯಲ್ಲಿ ಇದನ್ನ ಗಮನಿಸಿ ಮೇಕೆಗಳ ಮಾಲೀಕ ಮೇಕೆ ಮರಿ ಪ್ರಾಣ ಉಳಿಸಲು ಜೋರಾಗಿ ಕಿರುಚಾಡಿ ಅಕ್ಕಪಕ್ಕದವರನ್ನ ಕರೆದಿದ್ದಾರೆ. ಇನ್ನು ಜನರ ಕಿರುಚಾಟಕ್ಕೆ ಗಾಬರಿಗೊಂಡು ಹೆಬ್ಬಾವು ಪಕ್ಕದಲ್ಲೇ ಇದ್ದ ಕಿತ್ತಾಳೆ ಗಿಡ ಸೇರಿಕೊಂಡ ಘಟನೆಯನ್ನು ಕೂಡ ಜರುಗಿದೆ. ಕೊರಟಗೆರೆ ತಾಲೂಕಿನ ಕುರಂಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಮಣುವಿನ ಕುರಿಕೆ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ವ್ಯಾಪ್ತಿ ನಡೆದಿತ್ತು. ಇನ್ನು ಅರಣ್ಯ ಇಲಾಖೆಯವರಿಗೆ ಕರೆ ಮಾಡಿದಾಗ ತಕ್ಷಣ ಉರಗ ತಜ್ಞ ಹಾಗೂ ಎಲ್ಲಾ ಸಿಬ್ಬಂದಿ ಸಮೇತ ಸ್ಥಳಕ್ಕೆ ಬಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಉರಗ ತಜ್ಞ ದಿಲೀಪ್ ಕುಮಾರ್ ಸೇರಿದಂತೆ ಸುಮಾರು ಸಮಯದಲ್ಲಿ ಅಧಿಕಾರಿಗಳ ಕಾರ್ಯಾಚರಣೆ ನಡೆಸಿ ಹೆಬ್ಬಾವನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ನಂತರ ಅದನ್ನು ಹೊರವಲಯದಲ್ಲಿ ಸುರಕ್ಷಿತವಾಗಿ ಅರಣ್ಯ ಇಲಾಖೆಯವರು ಅರಣ್ಯಕ್ಕೆ ಬಿಡಲಾಗುತ್ತದೆ ಎಂದು ಅರಣ್ಯ ಇಲಾಖೆ ಅಧಿಕಾರಿ ರವಿಕುಮಾರ್ ತಿಳಿಸಿದರು. ಇನ್ನು ಕಾರ್ಯಾಚರಣೆಯಲ್ಲಿ ಆರ್ಎಫ್ಒ ರವಿಕುಮಾರ್ ನೇತೃತ್ವದಲ್ಲಿ ಡಿಆರ್ಎಫ್ಒ ದಿಲೀಪ್, ರಘು, ಗುರುಕಿರಣ್, ಹನುಮಯ್ಯ, ರಂಜನ್, ಕಿರಣ್ ಸೇರಿದಂತೆ ಉರಗ ತಜ್ಞರ ಸಹಕಾರದಿಂದ ಭಾರೀ ಗಾತ್ರದ ಹೆಬ್ಬಾವು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ಬ್ರೋ, ಆ ಕಡೆ.
ಸಣ್ಣ ಕಾಣ್ತಲ್ಲ, ಅದಕ್ಕೆ ಎರಡು ಎರಡು.
ಹಂಗಾರೆ ನಿಮ್ಗೆ ಲೇಟ್ ಆಗುತ್ತೆ. 15 ಫೀಟ್ ಇದೆ ಇದು. ಲಾಸ್ಟ್ ಟೈಮ್ ಹಿಡಿದ್ವಲ್ಲ, ಅದು ಅದಷ್ಟೇ ಇದೆ. 15 ಫೀಟ್ ಲೇಟ್ ಆಗುತ್ತಾ?
ಸರ್, ವಿಡಿಯೋ ನೀವೇ ಮಾಡ್ತೀರಾ? ಹೇಳ್ರಿ ಅವರು. ಬಿಡಿ, ಎಕ್ಸ್ಪೀರಿಯನ್ಸ್ ಐತೆ ಬಿಡ್ರಿ ಅವರು.
ಈ ಕಡೆ ಬಾ. ಏ, ನೀನ್ ಎಳೀತಾ ಇದ್ಯಾ? ಬಿಡ್ಲಾ? ಬಿಡು, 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 ಬಿಡು.
ಅಣ್ಣ ಬಿಡೋಣ, ನನ್ನ ನಮಗೆ ಅರಣ್ಯ ಭವನದಿಂದ ಫೋನ್ ಮಾಡೋರು ಮೊನ್ನೆ ಲಾಸ್ಟ್ ಟೈಮ್ ಮಾಡಿದ್ದಕ್ಕೆ ನೀವು ಮುಟ್ಬೇಡಿ ಯಾರು ಪಬ್ಲಿಕ್.
ಏ, ಇದನ್ ತಾಳಪ್ಪ ಚೀಲನ.
ಚೀಲ ತಾಮಂದ್ರ.
ನಿಂದಿಲ್ವೇನಪ್ಪ?
ಎಣ್ಣೆ ಎಣ್ಣಿದು ಎಣ್ಣೆ ಅವತ್ ಗಂಡು ಅದು, ಅವತ್ ಗಂಡು ಅದು, ಇದು ಎಣ್ಣಿದು.
ಏನೋ ಮಾತಾಡ್ಸು ಇವಾಗ ಅದನ್ನ.
ಏ ಮಾತಾಡ್ತೀನಿ ವಿಡಿಯೋ.
ಬಿಡ್ರು, ನನ್ನ ಪ್ರಾಣ ತಿಂತಿರೋ.
ಹೆಂಗ್ ಕೊಟ್ರೆ ಯಾಕೆ ಬರ್ತದ ಅಂತ ಮತ್ತೆ ಎಡಿಟ್ ಮಾಡೋದು.
ಅದು ನಾಲ್ಕು.
ಸೆಲ್ಫಿ ಹೊಡ್ಕಂತಿದ್ದೇನಪ್ಪ ಆಕಾಶ?
ನಾಳೆ ವಿಡಿಯೋ ಬೇಡ
ಇಲ್ಲ ಸರ್, ಲೈವ್ ಇಲ್ಲ.
ಅಲ್ಲ ಸರ್, ನಾಳೆ ಇನ್ಸ್ಟಾಗ್ರಾಮ್ ಎಡಿಟಿಂಗು.
ಬೇಡ ಬೇಡ, ಯಾರು ಹತ್ರ ಬರ್ಬೇಡಿ.
ಸರ್, ವಿಡಿಯೋ ನೀವೇ ಮಾಡ್ತೀರಾ?
ಹ್ಮ್.
ಹೇಳ್ತಾರೆ ಹೇಳ್ರಿ ಅವರು. ಬಿಡಿ, ಎಕ್ಸ್ಪೀರಿಯನ್ಸ್ ಐತ್ ಬಿಡ್ರಿ ಅವರು.
ಅಣ್ಣ ಬಿಡಿ ಅಣ್ಣ, ಅಲ್ಲ ಬಿಡಿ ಯಜಮಾನ್ರೆ. ಈ ಕಡೆ ಬಾ. ಏ, ನೀನ್ ಎಳಿತಾ ಇದ್ಯಾ? ಬಿಡ್ಲಾ? ಬಿಡು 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 ಬಿಡು.
ಏ, ನಡಿ ಒಂಚೂರು.
ಅಣ್ಣ ಬಿಡೋಣ, ನನ್ನ ನಮಗೆ ಅರಣ್ಯ ಭವನದಿಂದ ಫೋನ್ ಮಾಡೋರು ಮೊನ್ನೆ ಲಾಸ್ಟ್ ಟೈಮ್ ಮಾಡಿದ್ದಕ್ಕೆ ನೀವು ಮುಟ್ಬೇಡಿ ಯಾರು ಪಬ್ಲಿಕ್.
ಏ, ಇದನ್ ತಾಳಪ್ಪ ಚೀಲನ. ನಿಂದಿಲ್ವೇನಪ್ಪ?
ಗಂಡದು ಗಂಡಿದು.
News Karnataka number 1 ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.